ಹೆಂಡತಿಯ ಅನುಮತಿ ಇಲ್ಲದೆ ಕುಡಿದ್ರೆ ಜೈಲು ಸೇರ್ಬೇಕಾಗುತ್ತಂತೆ. ನಿಮ್ಗೆ ಈ ಕಾನೂನು ಗೊತ್ತಾ? 2026ರ ಹೊಸ ವರ್ಷವನ್ನ ಸ್ವಾಗತಿಸಲು ಇದೀಗ ದೇಶದಾದ್ಯಂತ ಹಲವು ಸಿದ್ಧತೆಗಳು ಭರದಿಂದ ಸಾಗ್ತಾ ಇದೆ. ಅನೇಕ ಜನರು ಸಂಭ್ರಮಾಚರಣೆ, ಪಾರ್ಟಿಗೆ ಸಿದ್ಧವಾಗಿರುವ ಮನಸ್ಥಿತಿಯಲ್ಲಿದ್ರೆ ಸಾಮಾಜಿಕ ಮಾಧ್ಯಮಗಳಲ್ಲಿ ವಿಭಿನ್ನ ರೀತಿಯ ಸುದ್ದಿ ವೇಗವಾಗಿ ಹರಡ್ತಾ ಇದೆ. ಈ ವೈರಲ್ ಅಪ್ಡೇಟ್ ವಿಶೇಷವಾಗಿ ಮದ್ಯದ ಪ್ರಭಾವದಿಂದ ಮನೆಯಲ್ಲಿ ಅವ್ಯವಸ್ಥೆಯನ್ನ ಸೃಷ್ಟಿಸುವಂತಹ ಗಂಡಂದಿರ ಗಮನವನ್ನ ಸೆಳೀತಾ ಇದೆ. ವ್ಯಾಪಕವಾಗಿ ಪ್ರಸಾರವಾದ ವರದಿಗಳ ಪ್ರಕಾರ ಪತ್ನಿಯ ಒಪ್ಪಿಗೆ ಇಲ್ಲದೆ ಪತಿ ಮದ್ಯವನ್ನ ಸೇವಿಸಿದ್ರೆ 3 ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನ ಅನುಭವಿಸಬಹುದು. ಹೊಸ ವರ್ಷ ಆಚರಣೆಯ ಸಮಯದಲ್ಲಿ ಮದ್ಯ ಸೇವನೆ ಸಾಮಾನ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿರುವ ವಿಡಿಯೋಗಳು ಮತ್ತು ಸಂದೇಶಗಳು ಅತಿಯಾಗಿ ಮದ್ಯಪಾನ ಮಾಡುವ ಗಂಡಂದರಿಗೆ ಬಲವಾದ ಎಚ್ಚರಿಕೆಯನ್ನ ನೀಡ್ತಾ ಇದೆ. ಪತ್ನಿಯ ಅನುಮತಿ ಇಲ್ಲದೆ ಮದ್ಯಪಾನ ಮಾಡುವಂಥದ್ದು ನೇರವಾಗಿ 3 ವರ್ಷಗಳ ಜೈಲು ಶಿಕ್ಷೆಗೆ ಕಾರಣವಾಗಬಹುದು ಅಂತ ಹೇಳಿಕೆ ಕೂಡ ನೀಡಲಾಗಿದೆ. ವಾಸ್ತವದಲ್ಲಿ ಈ ನಿಬಂಧನೆಯು ಹಳೆಯ ಐಪಿಸಿ ಸೆಕ್ಷನ್ 498 ಎನ ನವೀಕರಿಸಿದ ಆವೃತ್ತಿಯಾಗಿದ್ದು, ಇದನ್ನ ಈಗ ಬಿಎನ್ಎಸ್ನ ಸೆಕ್ಷನ್ 85ರ ಅಡಿಯಲ್ಲಿ ಸೇರಿಸಲಾಗಿದೆ. ಈ ಸೆಕ್ಷನ್ನ ಪ್ರಕಾರ ಪತಿ ಮದ್ಯ ಅಥವಾ ಯಾವುದೇ ಮಾದಕ ವಸ್ತುಗಳನ್ನ ಸೇವಿಸಿ ನಂತರ ತನ್ನ ಹೆಂಡತಿಯನ್ನ ದೈಹಿಕ ಅಥವಾ ಮಾನಸಿಕ ಕ್ರೌರ್ಯಕ್ಕೆ ಒಳಪಡಿಸಿದ್ರೆ, ಮನೆಯಲ್ಲಿ ಆಚರಣೆಗಳನ್ನ ಉಂಟು ಮಾಡಿದ್ರೆ ಅಥವಾ ಆಕೆಯ ಸುರಕ್ಷತೆ, ಮಾನಸಿಕ ಶಾಂತಿ ಅಥವಾ ಘನತೆಗೆ ಅಪಾಯವನ್ನ ಉಂಟು ಮಾಡಿದ್ರೆ ಹೆಂಡತಿಗೆ ಆತನ ವಿರುದ್ಧ ಎಫ್ಐಆರ್ ದಾಖಲಿಸುವಂತಹ ಹಕ್ಕು ಇದೆ ಅಂತ ಹೇಳಲಾಗ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.